ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವಂತೂ ಸೂಪರಾಗೇ ಇರ್ತೀರಲ್ವಾ? ನಾವು ಕೂಡ ಸೂಪರಾಗಿದ್ದೀನಿ. ಇವತ್ತಿನ ದಿನ ನಾನು ನಿಮ್ಮನ್ನೆಲ್ಲ ಒಂದು ಒಳ್ಳೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫ್ಯಾಮಿಲಿ ಜೊತೆ ಮತ್ತು ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋನ ನೋಡಿ ಎಲ್ಲರೂ ಕೂಡ ಎಂಜಾಯ್ ಮಾಡಿ.
ನಾವು ಬಂದಿರುವಂತಹ ದೇವಸ್ಥಾನ ಬಂದು ವೀರಭದ್ರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬರೀ ವೀರಭದ್ರ ಸ್ವಾಮಿ ದೇವಸ್ಥಾನ ಅಂತ ಕರೆಯಲ್ಲ, ಜೋಡಿ ವೀರಭದ್ರ ಸ್ವಾಮಿ ದೇವಸ್ಥಾನ ಅಂತ ಕೂಡ ಕರೀತಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ, ಇಲ್ಲಿ ತಿಳ್ಕೊಂಡು ಬರೋಣ. ಅದಕ್ಕೂ ಮುಂಚೆ ದೇವಸ್ಥಾನದ ಎಂಟ್ರೆನ್ಸಲ್ಲಿ ನೋಡ್ತಾ ಇದ್ದೀರಲ್ಲ, ಶಿವಕುಮಾರ ಸ್ವಾಮೀಜಿ ಆಗಿರ್ಬೋದು, ವೀರಭದ್ರೇಶ್ವರ ಸ್ವಾಮಿಯನ್ನ ಸ್ಟ್ಯಾಚ್ಯೂ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಮ್ಮ ಮನೇಲಿ ನಮ್ಮ ಮಾತುಗಳೇ ಕೇಳ್ತಾ ಇರ್ಲಿಲ್ವಲ್ಲ, ಹಂಗಾಗಿ ಗುರುಕುಲಕ್ಕೆ ಕರ್ಕೊಂಬಂದು ನಾನು ಇವ್ರನ್ನೆಲ್ಲ ಬಿಟ್ಟಿದ್ದೀನಿ.
ನಿಮ್ಮ ಕೆಳಗಡೆ
ಇವರು ರೇಣುಕಾಚಾರ್ಯರು.
ಹ್ಮ್ ಫೋಟೋ ತೆಗೀರಿ.
ಹ್ಞೂ ಇವರು ಬಸವಣ್ಣನವರು.
ನಾವೆಲ್ಲರೂ ಅಜ್ಜಿ, ಚಿಕ್ಕಮ್ಮ ಮತ್ತು ಫ್ರೆಂಡ್ಸ್ ಜೊತೆ ಹೋಗಿದ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಲ್ವಾ ಈ ಚಿಕ್ಕ ಚಿಕ್ಕ ಮಕ್ಕಳುಗಳು, ನಿಜವಾಗ್ಲೂ ಕೂತಿದ್ದಾರೆ ಅನ್ಸುತ್ತೆ.
ಬಸವಣ್ಣನವರು ಮಕ್ಕಳಿಗೆ ಪಾಠವನ್ನ ಹೇಳ್ಕೊಡ್ತಾ ಇರುವಂತಹ ವಿಗ್ರಹಗಳನ್ನ ಇಲ್ಲಿ ಕೆತ್ತಿದ್ದಾರೆ. ಇಲ್ಲಿ ನಾವು ಈಗಿನ ಕಾಲದಲ್ಲಿ ಸ್ಕೂಲ್ಗಳಲ್ಲಿ ಎಲ್ಲರೂ ಪಾಠ ಕಲಿತಾರೆ ಅಲ್ವಾ, ಆಗಿನ ಕಾಲದಲ್ಲಿ ಗುರುಕುಲದಲ್ಲಿ ಯಾವ ರೀತಿಯಾಗಿ ಪಾಠವನ್ನ ಹೇಳ್ಕೊಡ್ತಾ ಇದ್ರು ಅಂತ ಅಂದ್ಬಿಟ್ಟು ಈ ದೇವಸ್ಥಾನಕ್ಕೆ ಬಂದಾಗ ನಾವಿಲ್ಲಿ ನೋಡ್ಬೋದು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬಸವಣ್ಣನವರು ಮತ್ತೆ ಅವ್ರು ಇನ್ನೊಬ್ರು ಯಾರು, ರೇಣುಕಾಚಾರ್ಯರು.
ರೇಣುಕಾಚಾರ್ಯರು.
ಹಾ, ರೇಣುಕಾಚಾರ್ಯರು ಮತ್ತೆ ಬಸವಣ್ಣನವರು ಇಬ್ರು ಕೂಡ ಇದ್ದಾರೆ. ಇಲ್ಲಿ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಮುದ್ ಮುದ್ದಾಗಿ ನೋಡಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ ಇದ್ದಾರೆ. ಹಾಗಾಗಿ ಎಷ್ಟು ಚೆನ್ನಾಗಿರುವಂತಹ ಪ್ಲೇಸ್ನ ಎಲ್ಲೂ ಕೂಡ ನೋಡಿರೋದಿಲ್ಲ. ಬಂದು ನೀವು ಕೂಡ ಈ ಪ್ಲೇಸ್ನ ವಿಸಿಟ್ ಮಾಡಿ.
ಇಲ್ಲಿ ಬಸವಣ್ಣನವರು ಇಲ್ಲಿ ಬಂದು ಗುರು ಗುರುಕುಲ ಹೇಳ್ಕೊಡ್ತಾ ಇರೋದು ಬಸವಣ್ಣನವರು. ಇಲ್ಲಿ ನೀವು ಯಾವ ಕ್ಷೇತ್ರದಲ್ಲಿ ಹೋದ್ರು ಈ ತರ ಬಸವಣ್ಣನವರು ಗುರು ಮಕ್ಕಳಿಗೆ ಗುರುಕುಲ ಹೇಳ್ಕೊಡ್ತಾ ಇರೋದು ಎಲ್ಲೂ ನಾನು ನೋಡಿಲ್ಲ. ಈ ಮಾಚೋಹಳ್ಳಿ ಕ್ಷೇತ್ರದಲ್ಲಿ ಎಲ್ಲ ಇದೆ. ಬಂದು ಎಲ್ಲ ದಯವಿಟ್ಟು ನೋಡ್ಕೊಂಡು ನಿಮ್ಗೆ ಏನಾದರೂ ಕೋರಿಕೆಗಳಿದ್ರೆ ಬಂದು ತು- ಪೂಜೆ ಮಾಡಿಸ್ಕೊಂಡು ಒಂದು ಹರಕೆಕಾಯಿ ಕಟ್ಬಿಟ್ಟು ಹೋಗಿ, ಎಲ್ಲ ನಿಮ್ಮ ಕೆ ಕೆಲಸಗಳು ಬೇಗ ಈಡೇರುತ್ತೆ.
ಗಣೇಶ,
ಯಾರು?
ಶಿವ, ಭದ್ರಕಾಳಂ,
ಇಲ್ಲಿರೋದು ಕಮಲ ಹಿಡ್ದೈತೆ ಕೈಯಲ್ಲಿ, ಯಾರು?
ಲಕ್ಷ್ಮಿ.
ಲಕ್ಷ್ಮಿ,
ಎಲ್ಲಿ ಜೋರಾಗಿ.
ಲಕ್ಷ್ಮಿ.
ಫ್ರೆಂಡ್ಸ್, ನೋಡಿದ್ರಲ್ಲ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ದೇವಸ್ಥಾನದಲ್ಲಿ ಇನ್ನೂ ಒಂದು ವಿಶೇಷತೆ ಇದೆ, ನೋಡಿರ್ಬೋದು ನೀವು. ತೆಂಗಿನಕಾಯಿಗಳನ್ನು ಅಲ್ಲಲ್ಲೇ ಕಟ್ಟಿದ್ರು. ಅದು ಯಾಕೆ ಕಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ದೇವರ ದರ್ಶನವನ್ನು ಮಾಡಿಕೊಂಡು ಇಲ್ಲಿರುವಂತಹ ಪೂಜಾರರ ಹತ್ರ ಕೇಳ್ಕೊಂಡು ಬರೋಣ ಬನ್ನಿ. ಹಾಗೆ ಈ ದೇವಸ್ಥಾನವನ್ನು ಜೋಡಿ ವೀರಭದ್ರ ಸ್ವಾಮಿ ದೇವಸ್ಥಾನ ಅಂತ ಕೂಡ ಕರೀತಾರೆ. ನೋಡ್ತಾ ಇರ್ಬೋದು ನೀವು, ಗರ್ಭಗುಡಿಯಲ್ಲಿ ಜೋಡಿಯಾಗಿ ವೀರಭದ್ರ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಅಂತ. ನಮ್ಮ ತಂದೆ ಹೆಸರು ಶಿವಕುಮಾರು. ನಮ್ಮ ತಂದೆ ಫಸ್ಟು ನಮ್ಮ ತಂದೆ ಮಾಡ್ಕೊಂಬತ್ತಾಯಿದ್ರು. ನನ್ನ ತಂದೆ ವಯಸ್ಸಾಯಿತು ತಕ್ಷಣ ವಯಸ್ಸಾಯ್ತಲ್ಲ ಅಂದ್ಬಿಟ್ಟು ಅವ್ರು ಸ್ಟಾಪ್ ಮಾಡಿಸಿ ನಾನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ಮುಂದುವರ್ಸ್ಕೊಂಡು ನಾವು ತಂದೆಗೆ ವಯಸ್ಸಾದ ನಾನೇ ಮುಂದುವರ್ಸ್ಕೊತಾ ಇದ್ದೀನಿ. ಈಗ ಏನಂದರೆ ಈ ಸ ಜೋ ವೀರಭದ್ರ ಸ್ವಾಮಿ, ಜೋಡಿ ವೀರಭದ್ರ ಸ್ವಾಮಿ ಹೆಂಗೆ ಹೆಸರಾಯಿತು ಅಂದರೆ, ಮೊದಲು ಇದ್ದಿದ್ದು ಒಂದೇ ಒಂದೇ ದೇವರು, ಅದು ಹಿಂದೆ ಹಿಂದೆ ದೇವರು. ಅದು ಭಿನ್ನ ಆಯಿತು ಅಂದ್ಬಿಟ್ಟು ತೆಗಿಬಾರ್ದಲ್ಲ ಅಂತ ಚಿಕ್ಕದು ಪ್ರತಿಷ್ಠಾಪನೆ ಮಾಡಿದ್ರು. ಪ್ರತಿಷ್ಠ ಪ್ರತಿಷ್ಠಾಪನೆ ಆದಮೇಲೆ ಚಿ ಶ್ರೀ ಜೋಡಿ ವೀರಭದ್ರ ಸ್ವಾಮಿ ಅಂತ ಹೆಸರಾಯಿತು. ಈ ಸ್ವಾಮಿ ಹೆಸರು ವೀರಭದ್ರೇಶ್ವರ ಅಲ್ಲ, ರುದ್ರೇಶ್ವರ ಅಂತ. ಯಾರ ಮಧ್ಯದಲ್ಲಿರೋರು ಜೋಡಿ ವೀರಭದ್ರ ಸ್ವಾಮಿ ಅಂತ ಹೆಸರಿಕ್ಕಿದ್ರು. ಆಮೇಲೆ ಇಲ್ಲಿ ಏನಾದರೂ ಏನೇ ಕಷ್ಟ ಇದ್ರೂ ಇಲ್ಲಿ ಅಪ್ಪಣೆ ಮೂಲಕ ಕೇಳ್ಕೊಂಡು ನಾವು ಮುಂದುವರಿಬೇಕು. ಮುಂದೆ ಏನೇ ಆರೋಗ್ಯ ಸಮಸ್ಯೆ ಇರ್ಬೋದು, ಸಂತಾನ ಬಗ್ಗೆ ಇರ್ಬೋದು, ಮದುವೆ ಬಗ್ಗೆ ಇರ್ಬೋದು, ಕೆಲಸದ ಬಗ್ಗೆ ಇರ್ಬೋದು, ಏನೇ ಕಷ್ಟಗಳು ಇದ್ದರೆ ಇಲ್ಲಿ ಹೂವಿನ ಮೂಲಕ ಅಪ್ಪಣೆ ಆಗುತ್ತೆ. ಆವಾಗ ನಾವು ಇಲ್ಲಿ ಕಾಯಿ ಸಿಗುತ್ತೆ, ಅರಕೆಕಾಯಿ. ಇಲ್ಲಿ ಅಮೌಂಟು ನೂರೈವತ್ತೊಂದು ನೂರೈವತ್ತೊಂದು ರೂಪಾಯಿ ಅಮೌಂಟ್ ಕೊಟ್ಟಿದ್ರೆ ಇಲ್ಲಿ ಪೂಜೆ ಮಾಡಿ ಸಂಕಲ್ಪ ಮಾಡಿ ದೇವ್ರ ಹತ್ರ ಪೂಜೆ ಮಾಡಿಕೊಡ್ತೀವಿ. ಆ ಕಾಯಿ ಮೇಲೆ ಓಂ ಶ್ರೀ ಜೋಡಿ ವೀರಭದ್ರಾಯ ನಮಃ ಅಂತ ಬರೆದ್ಬಿಟ್ಟು ನಿಮ್ಮ ಹೆಸರು ಬರೆದು ನಿಮ್ಮ ಕೋರಿಕೆ ಏನಿದೆ, ದೇವ್ರ ಹತ್ರ ಏನು ಕೇಳ್ಕೊಂಡಿದ್ದೀರಾ ಅದನ್ನು ಕಾಯಿ ಮೇಲೆ ಬರೆದು ಕ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಕಾಯಿ ಕಟ್ಟಬೇಕಾಗುತ್ತೆ. ಕಾಯಿ ಕಟ್ಟಿದಾದ್ಮೇಲೆ ಮೂರು ಅಮಾವಾಸ್ಯೆ ತಪ್ಪದೇ ಮೂರು ಅಮಾವಾಸ್ಯೆಗೆ ಬಂದು ನೀವು ತೀರ್ಥ ಹಾಕ್ಸ್ಕೊಂಡು ಹೋಗ್ಬೇಕಾಗುತ್ತೆ. ತೀರ್ಥ ಹಾಕ್ಸ್ಕೊಂಡು ನಿಮ್ಮ ಕಡೆ ವಾರ ಅಂದರೆ ಮೂರನೇ ಅಮಾವಾಸ್ಯೆಗೆ ಒಂದು ರುದ್ರಾಭಿಷೇಕ ಮಾಡಿಸ್ಬೇಕಾಗುತ್ತೆ. ಎರಡೂವರೆ ಸಾವಿರ ಆಗುತ್ತೆ. ಎರಡೂವರೆ ಸಾವಿರ ಒಂದು ಎರಡು ಮೂರು ದಿನ ಇದ್ದಂಗೆ ನಮ್ಗೆ ಅಮೌಂಟ್ ಬಂದು ಕೊಟ್ಟರೆ ನಾವು ಪೂಜೆ ಸಾಮಾನು ಏನೇನು ಬೇಕು, ಅಭಿಷೇಕ ಸಾಮಾನು ಏನೇನು ಬೇಕು ಎಲ್ಲ ತಗೊಂಬಂದಿರ್ತೀವಿ. ನೀವು ಆರು ಗಂಟೆಗೆ ಬಂದು ಕುಂತ್ಕೊಂಡ್ರೆ ನಾವು ಅಭಿಷೇಕ ಸಂಕಲ್ಪ ಮಾಡ್ತೀವಿ. ಅಲ್ಲಿ ಸಂಕಲ್ಪ ಆದಮೇಲೆ ಸ್ವಾಮಿಗೆ ಅಭಿಷೇಕ ಆಗುತ್ತೆ. ಅಭಿಷೇಕ ಆದಮೇಲೆ ನಿಮಗೆ ಪೂಜೆ ಮಾಡಿರೋ ತೀರ್ಥ ಎತ್ಕೊಂಡು ಮಡಗಿರ್ತೀವಿ. ಆ ಮಡಗಿ ಆದಮೇಲೆ ಅದನ್ನು ಪೂಜೆ ಆದಮೇಲೆ ಎಲ್ಲರೂ ಯಾರು ಇದು ಇರುತ್ತೋ ಕೋರಿಕೆಗಳು ಇರುತ್ತೋ ಅವ್ರಿಗೆ ಮಾತ್ರ ಚಿಮ್ಮಿಸ್ತೀವಿ. ಚಿಮ್ಮಿಸಿದಾಗ ಮೂರು ಅಮ ಸುತ್ತು ಪ್ರದಕ್ಷಿಣೆ ಹಾಕಿ ಬರಬೇಕಾಗುತ್ತೆ. ಬಂದಾಗ ಅವರು ಪೂಜೆ ಮಾಡಿಸ್ಕೊಂಡು ಹೋದರೆ ಅವ್ರ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ನಾವು ಎಲ್ಲ ತಗೊಂಡು ಎಡಗಡೆ ಬಲಗಡೆಯಿಂದ ತಗೊಂಡು ಎಡಗಡೆ ಬಿಟ್ಬಿಟ್ಟ. ನಂಗೆ ಗೊತ್ತಾಗಿಲ್ಲ ಅವಾಗ. ನಾವು ಹೆಂಗೆ ಹಿಂಗೆ ಸೂಚನೆ ಬರೀ ಯಾರೋ ಅಪ್ಪಣೆ ಕೇಳಕ್ಕೆ ಹೋಗಿದ್ರು, ಅವ್ರಿಗೇನೋ ಬೈದಿರ್ತದೆ ಅಂತ ನಾನು ಸುಮ್ಮನೆ ಹೋದೆ. ಅದಾದಮೇಲೆ ನಮಗೆ ಒಂದು ಒಂದೂವರೆ ಎರಡು ಅವರ್ ಆದಮೇಲೆ ನಮ್ಮ ತ ನಮ್ಮ ತಾಯಿಗೆ ಎದೆ ನೋವು ಬಂತು. ಎದೆ ನೋವು ಅಂದ್ಬಿಟ್ಟು ನಾ ಡಾಕ್ಟ್ರು ಫೋನ್ ಫ್ಯಾಮಿಲಿ ಡಾಕ್ಟ್ರು ಕರೆಸ್ದ. ಅವ್ರೇನೋ ಅವ್ರಿಗೆ ಗೊತ್ತಿತ್ತೇನೋ ನಿಮ್ಮ ನಮ್ಮ ತಾಯಿ ತೀರೋಯ್ತಾರೆ ಅಂತ. ಅವ್ರೇನು ಏನು ಹೇಳಿಲ್ಲ, ಇ ಸಿ ಜಿ ಮಾಡಿಸ್ಕೊಂಬನ್ನಿ, ಬೇರೆ ಮಾತ್ರೆ ಕೊಡ್ತೀನಿ ಅಂದರು. ಆಯ್ತು ಅಂದ್ಬಿಟ್ಟು ಡಾಕ್ಟ್ರ್ ತಕ ಹೋದೋ. ಡಾಕ್ಟ್ರ್ ತಕ ಹೋಗಿ ಆಟೋ ಕರ್ಕೊಂಬರೋಣ ಅಂತ ಹೋದ. ಆಟೋ ಕರ್ಕೊಂಬರೋಷ್ಟಕ್ಕೆ ನಮ್ಮ ತಾಯಿ ತೀರೋದ್ರು. ಆವಾಗಲೇ ನಂಗೆ ಗೊತ್ತಾಗಿದ್ದು ಈ ಸ್ವಾಮಿ ಏನಕ್ಕೆ ಎಡಗಡೆ ಕೊಟ್ಟ ಸೂಚನೆ ಅಂತ. ಆಮೇಲೆ ಅರ್ಥ ಮಾಡ್ಕೊಂಡೆ.
ಕುಂಚಿತ ಕೇಶ ಆಕ್ರ ವಜ್ರ ಔಬಜ ಬಿರಾಜೈ ಗಾಂಧೆ ಕುಂಜ ಸನೇವು ಸಾಜೈ ಶಂಕರ ಸುವನ ಕೆಸರಿನನ ತೇಜ ಪ್ರತಾಪ ಮಹಾಜರು ಬಂಧನ ವಿದ್ಯಾವಾನ ಗುಣಿಯತಿ ಚಾತು ರಾಮ ಕಾತು ಕರಿಬೇಕು ಆತು.
ನಾವು ಏನಾದ್ರು
ಸೀತಾಮನು ಬಹಿಯ ರೂಪದಲ್ಲಿ ಸೇದಿಕಾವ ವಿಕ್ರಮ.
ಹಾಂ, ಆಂಟಿ ಮೈಕ್ ಆನ್ ಮಾಡುತ್ತೆ, ಅವಾಗ ಮಾತಾಡಿ.
ಇಷ್ಟೊಂದು ಇಂಪ್ರೂವ್ ಮಾಡೋಕ್ಕಾಗ್ತಿಲ್ಲ.
ಭಕ್ತಾದಿಗಳು ಇದನ್ನೆಲ್ಲ ಮಾಡಿಸ್ಕೊಟ್ಟಿರೋದು.
ಎಲ್ಲ ಅವರ ಭಕ್ತಾದಿಗಳು, ಊರಿನ ಗ್ರಾಮಸ್ಥರು ಮತ್ತೆ ಈ ದೇವಸ್ಥಾನ.
ಹ್ಮ್.
ಹಾಗೆ ಸ್ವಲ್ಪ ದೂರದಲ್ಲಿ ಕಾಮಧೇನು ಕ್ಷೇತ್ರ ಅಂದ್ಬಿಟ್ಟು ಒಂದು ಮಂತ್ರಾಲಯ ಥರನೇ ದೇವಸ್ಥಾನ ಇತ್ತು, ಅಲ್ಲಿಗೂ ಕೂಡ ಹೋಗಿದ್ವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ, ಸೇಮ್ ಮಂತ್ರಾಲಯದಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ನಾವು ಇಲ್ಲಿ ನೋಡ್ಬೋದು. ಬೆಳಗ್ಗೆ ಬೇಗ ಮನೆಯಿಂದ ಹೊರಟ್ರೆ ಈ ಎರಡು ಪ್ಲೇಸ್ನ ಕೂಡ ನಾವು ನೋಡ್ಕೊಂಡು ಬರ್ಬೋದು. ನೀವು ಕೂಡ ಫ್ರೀಯಾಗಿದ್ದಾಗ ಹೋಗಿ ವಿಸಿಟ್ ಮಾಡಿ ಆ ದೇವರ ಆಶೀರ್ವಾದವನ್ನು ಪಡ್ಕೊಂಡು ಬನ್ನಿ. ಹಾಗೆ ಒಳಗಡೆ ಪ್ರಸಾದ ಕೂಡ ಸಿಗುತ್ತೆ, ಫೋಟೋಸ್ ಆಗಿರ್ಬೋದು, ಏನೊಂದು ಶಾಪಿಂಗ್ ಮಾಡಬೇಕು, ದೇವಸ್ಥಾನಗಳಲ್ಲಿ ಏನೇನು ಸಿಗುತ್ತೋ ಅದೆಲ್ಲ ಇಲ್ಲಿ ಸಿಗುತ್ತೆ. ನೀವು ಕೂಡ ತಗೊಳ್ಳಿ. ನೋಡಿ ನಮ್ಮ ಅಜ್ಜಿ ಫೋಟೋ ತಗೊಂಡಿದೆ, ಹೆಂಗೆ ಹೋಗ್ತಾ ಇದೆ.
ನಮ್ಮ ಅಜ್ಜಿ ನೋಡಿ ಗಾಯ್ಸ್ ಹೆಂಗ್ ಓಡೋಗ್ತಾ ಐತೆ ಫೋಟೋ ಹಿಡ್ಕೊಂಡು, ಯಾರನ್ನ ಕಿತ್ಕೊಂತಾರೆ ಅಂತ.
ಸೈಡಲ್ಲಿ ಒಬ್ಬರು ಅಂಕಲು ಫೋಟೋ ವಿಡಿಯೋ ತೆಗಿಬೇಡಮ್ಮ ಅಂತ ಹೇಳ್ತಾ ಇದ್ದಾರೆ. ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ನ ಮಾತ್ರ ತಗೊಳ್ತಾ ಇದ್ದೀನಿ. ಸೊ ಗೈಸ್ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬಿಡಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.